ಸ್ನೇಹಿತರೆ. ಸೊ ಹಾಗಾದ್ರೆ ಗಾಂಧೀಜಿಯವರ ಬಾಲ್ಯ ಜೀವನ ಹೇಗಿತ್ತು, ಪರೀಕ್ಷಾ ದೃಷ್ಟಿಯಿಂದ ಏನೆಲ್ಲ ಪ್ರಶ್ನೆ ಕೇಳ್ಬೋದು ನೋಡಿ ಸ್ನೇಹಿತರೆ. ಗಾಂಧೀಜಿಯವರ ಜನನ ಅಕ್ಟೋಬರ್ 2, 1869. ಗಾಂಧೀಜಿಯವರ ಜನನ ಅಕ್ಟೋಬರ್ 2, 1869, ಗುಜರಾತಿನ ಪೋರಬಂದರ್ನಲ್ಲಿ ಜನಿಸ್ತಾರೆ. ಲಾಸ್ಟ್ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಕೇಳಿದ್ರು ಗಾಂಧೀಜಿಯವರು ಜನಿಸಿದ ವರ್ಷ ಅಂತ. ಬಿಫೋರ್ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಅಲ್ಲಿ ಸಾಕಷ್ಟು KSRP ಮತ್ತು ರಿಸರ್ವ್ ಪೊಲೀಸ್ ಸಬ್ ಪೊಲೀಸ್ ಎಕ್ಸಾಮ್ಗಳಲ್ಲೂ ಕೂಡ ಈ ಪ್ರಶ್ನೆಗಳನ್ನ ಕೇಳಿದರೆ ಗಾಂಧೀಜಿಯವರ ಜನನ ಅಥವಾ ಜನಿಸಿದಂತ ವರ್ಷ ಮತ್ತು ಗಾಂಧೀಜಿಯವರ ಜನ್ಮಸ್ಥಳ ಅಕ್ಟೋಬರ್ 2, 1869, ಗುಜರಾತಿನ ಪೋರಬಂದರ್ನಲ್ಲಿ ಜನಿಸ್ತಾರೆ. ಇನ್ನ ಗಾಂಧೀಜಿಯವರ ತಂದೆ ತಾಯಿ ಯಾರು ಅಂತ ಕೇಳ್ತಾರೆ. ಗಾಂಧೀಜಿಯವರ ತಂದೆ ಕರಮಚಂದ ಗಾಂಧಿ, ತಾಯಿ ಪುತಳಿಬಾಯಿ. ತಂದೆ ಕರಮಚಂದ ಗಾಂಧಿ, ತಾಯಿ ಪುತಳಿಬಾಯಿ. ಗಾಂಧೀಜಿಯವರ ಪತ್ನಿ ಕಸ್ತೂರಬಾ. ಗಾಂಧೀಜಿಯವರ ಪತ್ನಿ ಕಸ್ತೂರಬಾ. ತನ್ನ ಬಾಲ್ಯದ ಎಜುಕೇಶನ್ ಎಲ್ಲ ಭಾರತದಲ್ಲೇ, ವಿಶೇಷವಾಗಿ ಗುಜರಾತ್ ಪ್ರಾಂತ್ಯದಲ್ಲೇ ಮಾಡಿದಂತ ಗಾಂಧೀಜಿಯವರು ತಮ್ಮ ಕಾನೂನು ಪದವಿಯನ್ನು ಪಡೀಲಿಕ್ಕೋಸ್ಕರವಾಗಿ ಇಂಗ್ಲೆಂಡ್ಗೆ ಹೋಗ್ತಾರೆ. ಇಂಗ್ಲೆಂಡ್ನಲ್ಲಿ ಕಾನೂನು ಪದವಿಯನ್ನು ಪಡೆದು ಭಾರತಕ್ಕೆ ವಾಪಸ್ ಬರ್ತಾರೆ. ಗಾಂಧೀಜಿಯವರು ಕಾನೂನು ಪದವಿ ಪಡೆದಂತ ಕಾಲೇಜ್ ಯಾವುದು ಅಂದ್ರೆ ಇನ್ನರ್ ಟೆಂಪಲ್ ಅಂತಕ್ಕಂಥ ಲಂಡನ್ ನಲ್ಲಿರ್ತಕ್ಕಂಥ ಒಂದು ಕಾಲೇಜ್ ಅದು, ಇಂಗ್ಲೆಂಡ್ ನಲ್ಲಿರ್ತಕ್ಕಂಥ ಕಾಲೇಜು ಇನ್ನರ್ ಟೆಂಪಲ್ ನಲ್ಲಿ ಅವರು ಒಂದು ಕಾನೂನು ಪದವಿಯನ್ನು ಪಡಿತಾರೆ. ಇಂಥ ಗಾಂಧೀಜಿಯವರ ಸುಪುತ್ರರು, ಅವ್ರ ಮಕ್ಕಳು ಹರಿಲಾಲ, ಮಣಿಲಾಲ, ದೇವದಾಸ್, ರಾಮದಾಸ್. ಹರಿಲಾಲ್, ಮಣಿಲಾಲ್, ದೇವದಾಸ್, ರಾಮದಾಸ್. ಇಲ್ಲಿ ವಿಶೇಷವಾಗಿ ನೀವು ಗಮನಿಸಬಹುದು, ಗಾಂಧೀಜಿಯವರ ಹಾದಿ ತಪ್ಪಿದ ಮಗ ಯಾರು ಅಂತ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಗಾಂಧೀಜಿಯವರ ಹಾದಿ ತಪ್ಪಿದ ಮಗ ಹರಿಲಾಲ. ಎಕ್ಸಾಮ್ ವೆರಿ ಇಂಪಾರ್ಟೆಂಟ್, ಕೇಳಿದರೆ ಈಗಾಗ್ಲೇ. ಇಂಥ ನಮ್ಮ ಮಹಾತ್ಮ ಗಾಂಧೀಜಿಯವ್ರನ್ನ ರಾಷ್ಟ್ರಪಿತ ಎಂದು ಕರೆದವರು ಯಾರು? 2012 SDAA exam ಅಲ್ಲಿ ಕೇಳಿದರೆ, ಸಾಕಷ್ಟು ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ರಾಷ್ಟ್ರಪಿತ ಅಂತ ಕರೆದಿದ್ದು ನಮ್ಮ ಸುಭಾಷ್ ಚಂದ್ರ ಬೋಸ್. ಗಾಂಧೀಜಿಯವ್ರನ್ನ ಮಹಾತ್ಮ ಅಂತ ಕರೆದಿದ್ದು ರವೀಂದ್ರನಾಥ ಠಾಗೂರ್. ಗಾಂಧೀಜಿಯವ್ರನ್ನ ಮಹಾತ್ಮ ಅಂತ ಕರೆದವರು ರವೀಂದ್ರನಾಥ್ ಠಾಗೂರ್. ಗಾಂಧೀಜಿಯವ್ರನ್ನ ಅರೆಬೆತ್ತಲೆಯ ಫಕೀರ ಅಂತ ಕರೆದವನು ವಿನ್ಸ್ಟನ್ ಚರ್ಚಿಲ್, ಇಂಗ್ಲೆಂಡ್ನ ಪ್ರಧಾನಿ ಕೂಡ ಆಗಿರ್ತಾನೆ ಈತ. ವಿನ್ಸ್ಟನ್ ಚರ್ಚಿಲ್ ಗಾಂಧೀಜಿಯವ್ರನ್ನ ಅರಬೆತ್ತಲೆಯ ಫಕೀರ ಅಂತ ಕರೀತಾನೆ. ಸ್ನೇಹಿತರೆ, ಇಂಥ ಗಾಂಧೀಜಿಯವರ ರಾಜಕೀಯ ಗುರು, ಗಾಂಧೀಜಿಯವರ ರಾಜಕೀಯ ಗುರು ಗೋಪಾಲಕೃಷ್ಣ ಗೋಖಲೆ. ಗೋಪಾಲಕೃಷ್ಣ ಗೋಖಲೆ. ಈಗಾಗ್ಲೇ ನಾವು ಇದೇ ಯೂಟ್ಯೂಬ್ ಚಾನೆಲ್ ನಲ್ಲಿ ಮಂದಗಾಮಿ ನಾಯಕರುಗಳ ಬಗ್ಗೆ ಮಾತಾಡ್ಬೇಕಾದ್ರೆ ಗೋಪಾಲಕೃಷ್ಣ ಗೋಖಲೆ ಅವರ ಬಗ್ಗೆ ನಾವು ಸಾಕಷ್ಟು ಡೀಪ್ ಆಗಿ ಮಾತಾಡಿದೀವಿ. ಗೋಪಾಲಕೃಷ್ಣ ಗೋಖಲೆ ಅವ್ರನ್ನ ಗಾಂಧೀಜಿಯವರು ಭಾರತದ ಪವಿತ್ರ ಗಂಗೆ ಅಂತಾರೆ, ಅಂದ್ರೆ ಗಂಗಾ ನದಿಗೆ ಹೋಲಿಕೆ ಮಾಡಿದ್ದಾರೆ. ನಿಮ್ಗೆ ಇನ್ನೊಂದು ಹೈಯರ್ ಎಕ್ಸಾಮ್ ಅಲ್ಲಿ ಪ್ರಶ್ನೆ ಕೇಳಿದ್ರು ಸ್ನೇಹಿತರೆ, ಏನಂದ್ರೆ ಗಾಂಧೀಜಿಯವರು ಭಾರತದಲ್ಲಿ ಸತ್ಯಾಗ್ರಹವನ್ನ ಆರಂಭಿಸುವುದಕ್ಕಿಂತ ಮುಂಚೆ ಬ್ರಿಟಿಷ್ ಭಾರತದಲ್ಲಿ 1 ವರ್ಷಗಳ ಕಾಲ ಸಂಚರಿಸಬೇಕು ಎಂದು ಹೇಳಿದವರು ಯಾರು ಅಂತ ಕೇಳಿದ್ರು. ಗೋಪಾಲಕೃಷ್ಣ ಗೋಖಲೆಯವರು ಈ ಮಾತನ್ನ ಹೇಳಿರ್ತಾರೆ. ಅಂದ್ರೆ ಗಾಂಧೀಜಿಯವರು ಬ್ರಿಟಿಷ್ ಭಾರತದಲ್ಲಿ ಸತ್ಯಾಗ್ರಹವನ್ನ ಆರಂಭಿಸುವುದಕ್ಕಿಂತಲೂ ಮುಂಚಿತವಾಗಿ 1 ವರ್ಷಗಳ ಕಾಲ ಸಂಚರಿಸಿ ಬರಬೇಕು ಅಂತ ಹೇಳಿದ್ದು ಗೋಪಾಲಕೃಷ್ಣ ಗೋಖಲೆಯವರು. ಗಾಂಧೀಜಿಯವರಿಗೆ ಅತಿ ಪ್ರಿಯವಾದಂತ ತೀವ್ರಗಾಮಿ ಅರಬಿಂದೋ ಘೋಷ್. ಇವ್ರ ಬಗ್ಗೆ ನಾವು ಮತ್ತೊಂದು ವಿಡಿಯೋ ಮಾಡೋಣ, ಅರವಿಂದ್ ಘೋಷ್ ಬಗ್ಗೆ. ಗೋಖಲೆ ಬಗ್ಗೆ ಈಗಾಗ್ಲೇ ನಾವು ಹೇಳಿದೀವಿ. ಅರವಿಂದ್ ಘೋಷ್ ಬಗ್ಗೆ ಕೂಡ ಒಂದು ಸಪರೇಟ್ ವಿಡಿಯೋ ಮಾಡೋಣ. ಇವರು ಗಾಂಧೀಜಿಯವರಿಗೆ ಅತಿ ಪ್ರಿಯವಾದಂತ ತೀವ್ರಗಾಮಿ. ಸ್ನೇಹಿತರೆ, ಒಂದು ಬ್ಯೂಟಿಫುಲ್ ಪ್ರಶ್ನೆ ನಮ್ಗೆ UPSC ಕೇಳ್ತಾರೆ. ಗಾಂಧೀಜಿಯವರಿಗೆ ಹತ್ತಿರವಾದ ವ್ಯಕ್ತಿ, ಹತ್ತಿ ವ್ಯಾಪಾರಿ, ಬ್ಯಾಂಕರ್, ಕಾಂಗ್ರೆಸ್ಸಿಗರು ಆಗಿದ್ದರು, ಯಾರವರು ಅಂತ ಕೇಳಿದರೆ, ಗಾಂಧೀಜಿಯವರಿಗೆ ಹತ್ತಿರವಾದ ವ್ಯಕ್ತಿ, ಹತ್ತಿ ವ್ಯಾಪಾರಿ, ಬ್ಯಾಂಕರ್, ಕಾಂಗ್ರೆಸ್ಸಿಗರು ಆಗಿದ್ದರು, ಯಾರು ಅಂತ? GD Birla. ಯಾರೇಳ್ರಿ? GD Birla ಅಂತ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಪ್ರಶ್ನೆ ಅಂತ. ಸ್ನೇಹಿತರೆ, ಗಾಂಧೀಜಿಯವರ ಕೃತಿಗಳ ಬಗ್ಗೆ 100% PC to DC ಎಲ್ಲ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್, ನನ್ನ ಜೀವನ ಸತ್ಯಾನ್ವೇಷಣೆ, ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್ ಈ ಕೃತಿಯ ವಿಶೇಷ ಗಾಂಧೀಜಿಯವರ ಆತ್ಮಕತೆ, ಆಟೋಬಯೋಗ್ರಫಿ. ನೋಡಿ, ನಾವು ರೆಡ್ ಕಲರ್ ಅಲ್ಲಿ ತೋರಿಸ್ತಾ ಇದೀವಿ ಹಿಂದೂ ಸ್ವರಾಜ್. ಯಾತಕ್ಕೆ ಇದನ್ನು ವಿಶೇಷವಾಗಿ ತೋರಿಸ್ತಾ ಇದ್ದೀನಿ ಅಂದ್ರೆ, ನಮ್ಗೆ KPSC group C exam 2017ರಲ್ಲಿ ಕೇಳಿದ್ರು, ಈ ಕೆಳಗಿನ ಯಾವ ಕೃತಿಯನ್ನು ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಲ್ಲಿದ್ದಾಗ ಬರೆದ್ರು ಅಂತ. ದಕ್ಷಿಣ ಆಫ್ರಿಕಾದಲ್ಲಿದ್ದಾಗ ಗಾಂಧೀಜಿಯವರಿಂದ ಬರೆಯಲ್ಪಟ್ಟ ಕೃತಿ ಯಾವುದು ಅಂತ. Option my experiment with truth ಇತ್ತು, ಹಿಂದೂ ಸ್ವರಾಜ್ ಇತ್ತು, ಗೀತಾ the mother ಇತ್ತು, ಸತ್ಯಾಗ್ರಹ ಇನ್ ಸೌತ್ ಆಫ್ರಿಕಾ ಇತ್ತು. ಬಹುತೇಕ ಜನ ಏನ್ ಮಾಡ್ಬಿಟ್ರಲ್ಲ, ಆಫ್ರಿಕಾ ಅನ್ನೋ ಪದ ನೋಡಿ ಸತ್ಯಾಗ್ರಹ ಇನ್ ಸೌತ್ ಆಫ್ರಿಕಾ ಅಂತ ಬರೆದ್ರು. ಆದ್ರೆ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಲ್ಲಿದ್ದಾಗ ಬರೆದಂತ ಕೃತಿ ಹಿಂದೂ ಸ್ವರಾಜ್. ರೌಲತ್ ಕಾಯ್ದೆ ಅಂತ ಮುಂದೆ ಬರುತ್ತೆ 1919 ಅಲ್ಲಿ. ಆ ಕಾಯ್ದೆಯನ್ನ ಬ್ರಿಟಿಷರು ಜಾರಿಗೆ ತಂದಂತ ಸಂದರ್ಭದಲ್ಲಿ ಆ ಕಾಯ್ದೆ ಹೇಳುತ್ತೆ, ಸರ್ಕಾರವನ್ನು ವಿರೋಧಿಸುವಂತಹ ಸಾಹಿತ್ಯಾತ್ಮಕ ಚಟುವಟಿಕೆಗಳನ್ನ ನಿಷೇಧ ಮಾಡ್ತೀವಿ ಅಂತ. ಅಂತ ಸಂದರ್ಭದಲ್ಲೂ ಮಾರಾಟವಾದಂತಹ ಗಾಂಧೀಜಿಯವರ ಕೃತಿ ಹಿಂದೂ ಸ್ವರಾಜ್. ನಿಷೇಧಿತ ಗಾಂಧೀಜಿಯವರ ಹಿಂದೂ ಸ್ವರಾಜ್ ಕೃತಿನ ಅಂತ ಸಂದರ್ಭದಲ್ಲಿ ಮಾರಾಟ ಮಾಡಿದ್ರು. ನಾವು ರೌಲತ್ ಕಾಯ್ದೆ ಬಗ್ಗೆ ಡಿಸ್ಕಸ್ ಮಾಡ್ಬೇಕಾದ್ರೆ ಡೀಪ್ ಆಗಿ ಮಾತಾಡೋಣ ಅದ್ರ ಬಗ್ಗೆ. So my experiment with truth, Hindu Swaraj, Gita the Mother, Satyagraha in South Africa ಗಾಂಧೀಜಿಯವರು ಬರೆದಂತ ಕೃತಿಗಳಿವು. ಹಾಗಾದ್ರೆ ಗಾಂಧೀಜಿಯವರು ಪ್ರಕಟಿಸಿದಂತ ಪತ್ರಿಕೆಗಳು ಯಾವುವು ಅಂತ ಕೇಳ್ತಾರೆ. Young India, Navajivan, Harijan, the Indian Opinion. Young India, Navajivan, Harijan, the Indian Opinion ಅಂತಕ್ಕಂಥ ಪತ್ರಿಕೆಗಳು. ಇಲ್ಲೂ ಒಂದು ವಿಶೇಷ ಕೇಳ್ಬೋದು ನಿಮ್ಗೆ, ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಲ್ಲಿ ಪ್ರಕಟಿಸಿದ ಪತ್ರಿಕೆ ಯಾವುದು ಅಂತ ಈ 4 ಪೇಪರ್ನ ಇಟ್ಬಿಟ್ಟು ಎಕ್ಸಾಮ್ ಅಲ್ಲಿ ಒಂದು ಆಯ್ಕೆ ಮಾಡ್ಬೇಕಾಗುತ್ತೆ ನಾವು. ದಕ್ಷಿಣ ಆಫ್ರಿಕಾದಲ್ಲಿ ಗಾಂಧೀಜಿಯವರು ಪ್ರಕಟಿಸಿದಂತ ಪತ್ರಿಕೆ the Indian opinion ಅಂತಕ್ಕಂಥ ಪತ್ರಿಕೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರ್ತವೆ ಈ ಪ್ರಶ್ನೆಗಳು. ಹಾಗಾದ್ರೆ ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿದ ಕೃತಿಗಳು Unto This Last, John Ruskin ಬರೆದಿರ್ತಕ್ಕಂಥ ಕೃತಿ.
ಗಾಂಧೀಜಿಯವರು ಈ ಕೃತಿಯನ್ನ ಗುಜರಾತಿ ಭಾಷೆಗೆ ಸರ್ವೋದಯ ಎಂಬ ಹೆಸರಿನಲ್ಲಿ ಭಾಷಾಂತರ ಮಾಡಿದ್ದಾರೆ. ಗಾಂಧೀಜಿಯವರ ರಾಮರಾಜ್ಯದ ಪರಿಕಲ್ಪನೆ ಇರ್ತಕ್ಕಂಥದ್ದು ಈ ಸರ್ವೋದಯ ಕೃತಿಯಲ್ಲಿ. ಒಂದು ಸ್ಟೇಟ್ಮೆಂಟ್ ಕಂಡರೆ, ವ್ಯಕ್ತಿಯ ಒಳಿತಿನಲ್ಲಿ ಎಲ್ಲರ ಒಳಿತೂ ಅಡಗಿದೆ. ಈ ಸ್ಟೇಟ್ಮೆಂಟು ಗಾಂಧೀಜಿಯವ್ರಿಗೆ ಇನ್ಫ್ಲೂಯೆನ್ಸ್ ಆಗಿದ್ದು ಯಾವ ಕೃತಿಯಿಂದ ಅಂತ, ಅನ್ ಟು this last, ವ್ಯಕ್ತಿಯ ಒಳಿತಿನಲ್ಲಿ ಎಲ್ಲರ ಒಳಿತು ಅಡಗಿದೆ ಅಂತಕ್ಕಂಥದ್ದು. ಜಾನ್ ರಸ್ಕಿನ್ ಬರೆದಿರ್ತಕ್ಕಂಥ ಅನ್ ಟು this last ಗಾಂಧೀಜಿಯವ್ರ ಮೇಲೆ ಪ್ರಭಾವ ಬೀರಿದಂತ ಒಂದು ಅತಿ ಮುಖ್ಯವಾದಂತಹ ಕೃತಿ. ಇದ್ರ ಜೊತೆಗೆ The Kingdom of God is Within You, The Kingdom of God is Within You, The Kingdom of God is Within You ಅಂತಕ್ಕಂಥ ಕೃತಿ ಟಾಲ್ಸ್ಟಾಯ್ ಬರೆದಿರ್ತಕ್ಕಂಥದ್ದು. ಇದು ಕೂಡ ಗಾಂಧೀಜಿಯವ್ರ ಮೇಲೆ ಪ್ರಭಾವ ಬೀರಿದೆ. ಇದ್ರ ಜೊತೆಗೆ ನಮ್ಮ ರಾಮಾಯಣ, ಭಗವದ್ಗೀತಾ, ಮಹಾಭಾರತ, ಸತ್ಯ ಹರಿಶ್ಚಂದ್ರ, ಶ್ರವಣ ಕುಮಾರನ ಕಥೆಗಳು ಇವು ಗಾಂಧೀಜಿಯವ್ರ ಮೇಲೆ ಪ್ರಭಾವ ಬೀರಿರ್ತಕ್ಕಂಥದ್ದನ್ನ ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಹಾಗಾದ್ರೆ ಗಾಂಧೀಜಿಯವರ ನೆಚ್ಚಿನ ಗೀತೆಗಳು ಯಾವ್ಯಾವು? ಗಾಂಧೀಜಿಯವರ ಅಚ್ಚುಮೆಚ್ಚಿನ ಗೀತೆಗಳು ಎರಡು. ಒಂದು ವೈಷ್ಣವ ಜನತೋ ತೇನೇ ಕಾಹಿಯೋ, ಗುಜರಾತಿಯ ಒಂದು ಭಕ್ತಿ ಪಂಥದ ಸಂತ ನರಸಿ ಮೆಹತಾರವರು ಬರೆದಿರ್ತಕ್ಕಂಥದ್ದು. ಇನ್ನೊಂದು ರಘುಪತಿ ರಾಘವ ರಾಜಾರಾಮ್, ಲಕ್ಷ್ಮಣಾಚಾರ್ಯರವರು ಬರೆದಿರ್ತಕ್ಕಂಥದ್ದು. ವೈಷ್ಣವ ಜನತೋ ತೇನೇ ಕಾಹಿಯೋ, ರಘುಪತಿ ರಾಘವ ರಾಜಾರಾಮ್ ಅಂತಕ್ಕಂಥದ್ದು. ಗಾಂಧೀಜಿಯವರು ಒಂದು ಸ್ಟೇಟ್ಮೆಂಟ್ ಕೊಟ್ಟು ಎಕ್ಸಾಮ್ ಪ್ರಶ್ನೆ ಕೇಳಿದವರೆ, ಏನಪ್ಪಾ ಅದು ಅಂದ್ರೆ, ನಾನೇನಾದರೂ ಭಗವದ್ಗೀತೆಯನ್ನು ಮರೆತರೆ ನನ್ನನ್ನು ಸಂತೈಸಲು ಈ ಒಂದು ಗೀತೆಯೇ ಸಾಕು ಎಂದು ಗಾಂಧೀಜಿ ಯಾವ ಗೀತೆಯ ಬಗ್ಗೆ ಹೇಳಿದರು ಅಂತ. ನೋಡಿ, ಅಲ್ಲಿ ಆಪ್ಷನ್ ವೈಷ್ಣವ ಜನತೋ ತೇನೆ ಕಾಹಿ ಏನು ಇರುತ್ತೆ, ರಘುಪತಿ ರಾಘವ ರಾಜಾರಾಮು ಕೂಡ ಇರುತ್ತೆ. ಯಾವುದು ಅಂದ್ರೆ ವೈಷ್ಣವ ಜನತೋ ತೇನೆ ಕಾಹಿಯೋ. ಗಾಂಧೀಜಿಯವರು ಹೇಳಿದಂಥದ್ದು, ನಾನೇನಾದರೂ ಭಗವದ್ಗೀತೆಯನ್ನು ಮರೆತರೆ ನನ್ನನ್ನ ಸಂತೈಸಲು ಈ ಗೀತೆಯೊಂದೇ ಸಾಕು ಅಂತ ಹೇಳಿದ್ದು ವೈಷ್ಣವ ಜನತೋ ತೇನೆ ಕಾಹಿಯೋ ಗೀತೆಯನ್ನು ಕುರಿತಂತೆ. ಗಾಂಧೀಜಿಯವರು ದಂಡಿ ಉಪ್ಪಿನ ಸತ್ಯಾಗ್ರಹ ಹೋಗ್ತಾರೆ, ಮುಂದಿನ ವಿಡಿಯೋಗಳಲ್ಲಿ ಮಾತಾಡೋಣ ಅದ್ರ ಬಗ್ಗೆ, ಕಾನೂನು ಭಂಗ ಚಳವಳಿ ಸಂದರ್ಭದಲ್ಲಿ. ಆಗ ಅವರು ಪಾದಯಾತ್ರೆಯ ಮೂಲಕ ಸಬರಮತಿಯಿಂದ ದಂಡಿಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಆಡ್ದಂತ ಗೀತೆ ಯಾವ್ದು ಅಂತ ಕೇಳಿದ್ರೆ ರಘುಪತಿ ರಾಘವ ರಾಜಾರಾಮ್ ಅಂತಕ್ಕಂಥ ಅವರ ನೆಚ್ಚಿನ ಮತ್ತೊಂದು ಗೀತೆಯನ್ನ ಆಡ್ತಾ ಪಾದಯಾತ್ರೆಯಿಂದ ಮಾಡ್ತಾರೆ. ಸ್ನೇಹಿತರೆ, ಇಲ್ಲಿ ಗಮನಿಸಬೇಕಾದಂತ ಅಂಶ, ಲಾಸ್ಟ್ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಅಲ್ಲಿ ಒಂದು ಪ್ರಶ್ನೆ ಕೇಳಿದ್ರು, ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದು ಯಾರ ಹೇಳಿಕೆ ಅಂತ ಕೇಳಿದ್ರು. ಆ ಸ್ಟೇಟ್ಮೆಂಟ್ ಯಾವ್ದು ಅಂದ್ರೆ, ಈ ಲೋಕದಲ್ಲಿ ಜನಗಳ ಅಗತ್ಯಗಳನ್ನ ಪೂರೈಸಬಹುದು, ಆದರೆ ಅವರ ದುರಾಸೆಯನ್ನಲ್ಲ. ಈ ಲೋಕದಲ್ಲಿ ಜನಗಳ ಅಗತ್ಯಗಳನ್ನ ಪೂರೈಸಬಹುದು, ಆದರೆ ಅವರ ದುರಾಸೆಯನ್ನಲ್ಲ. ಈ ಭೂಮಿ ಮೇಲೆ ಜನಗಳ ಎಲ್ಲ ಅಗತ್ಯಗಳನ್ನ ಪೂರೈಸುವಷ್ಟು ಸಂಪನ್ಮೂಲ ಇದೆ, ಆದ್ರೆ ಅವರ ದುರಾಸೆಯನ್ನಲ್ಲ ಅಂತ ಹೇಳಿದಂಥದ್ದು ಯಾರು ಅಂತ ಕೇಳಿದರೆ ಗಾಂಧೀಜಿಯವರ ಹೇಳಿಕೆ ಇದು. ಹೇಳಿಕೆಗಳ ಮೇಲೆ ಪ್ರಶ್ನೆ ಕೇಳ್ತಾರೆ. ಪೊಲೀಸ್ ಕಾನ್ಸ್ಟೇಬಲ್ ಅಲ್ಲಿ ಎಕ್ಸಾಮ್ ಅಲ್ಲಿ ಈ ಪ್ರಶ್ನೆ ಬಂದಿದೆ. ಆತರ ಇನ್ನ KPSC teachers exam ಅಲ್ಲಿ ಪ್ರಶ್ನೆ ಬರಲ್ವಾ? ಗಾಂಧೀಜಿಯವರು ಸಾಕಷ್ಟು ಹೇಳಿಕೆಗಳನ್ನ ನೀಡಿದ್ದಾರೆ. ಅದರ ಮುಖ್ಯವಾದಂತ ಕೆಲವು ಹೇಳಿಕೆಗಳನ್ನ ನಾನು ನಿಮ್ಗೆ ಇವತ್ತು ಹೇಳ್ತಾ ಇದ್ದೀನಿ ಅಷ್ಟೇನೆ. ಪುಸ್ತಕದಲ್ಲಿ ನಿಮ್ಗೆ ಇದಕ್ಕಿಂತ ಹೆಚ್ಚಿನ ಹೇಳಿಕೆಗಳು ಸಿಗ್ತವೆ. ತನ್ನ ಧರ್ಮವು ಮತ್ತೊಬ್ಬರ ಧರ್ಮಕ್ಕಿಂತಲೂ ಮೇಲು ಎಂದು ಭಾವಿಸುವುದು ಅಸಹನೆಯ ಪರಮಾವಧಿ ಅಂತ ಹೇಳ್ತಾರೆ. ತನ್ನ ಧರ್ಮವು ಮತ್ತೊಬ್ಬರ ಧರ್ಮಕ್ಕಿಂತಲೂ ಮೇಲು ಎಂದು ಭಾವಿಸುವುದು ಅಸಹನೆಯ ಪರಮಾವಧಿ ಅಂತ ಹೇಳಿದವರು ಯಾರು ಅಂತ ಕೇಳಿದ್ರೆ ಅದು ಗಾಂಧೀಜಿ.
ಇಂಥ ಗಾಂಧೀಜಿಯವರಿಗೆ ಸಂಬಂಧಪಟ್ಟಂತ ವಿಶೇಷ ಅಂಶಗಳೇನು ಅಂದ್ರೆ, ಅಕ್ಟೋಬರ್ 2 ಗಾಂಧೀಜಿಯವರು ಜನಿಸಿದಂತ ದಿನ ಏನಿತ್ತು ಅದನ್ನ ವಿಶ್ವ ಅಹಿಂಸಾ ದಿನ ಅಂತ ಆಚರಣೆ ಮಾಡ್ತೀವಿ. ಅವರ ಮರಣದ ಬಗ್ಗೆ ಹೇಳೋದಾದ್ರೆ 1948 ಜನವರಿ 30ರಂದು ನಾಥುರಾಮ್ ಗೂಡ್ಸೆ ಅಂತಕ್ಕಂಥ ಯುವಕ ದೆಹಲಿಯ ಬಿರ್ಲಾ ಭವನದ ಬಳಿ ಪ್ರಾರ್ಥನೆ ಮುಗಿಸ್ ಬರ್ಬೇಕಾದ್ರೆ ಗುಂಡಿಟ್ಟು ಕೊಲ್ತಾನೆ. ಮಹಾತ್ಮ ಗಾಂಧೀಜಿಯವ್ರ ಸಾವು ಯಾವ ರೀತಿ ಆಯ್ತು ಅಂದ್ರೆ 1948 ಜನವರಿ 30 ಎಕ್ಸಾಮ್ ಕೇಳಿದರೆ ಕೊಂದಂತ ಯುವಕ ನಾಥುರಾಮ್ ಗೂಡ್ಸೆ ಎಲ್ಲಿ ಅಂತ ಕೇಳಿದ್ರೆ ದೆಹಲಿಯ ಬಿರ್ಲಾ ಭವನದಲ್ಲಿ. ಇಂತಹ ಗಾಂಧೀಜಿಯವರು ಸತ್ತಂತ ದಿನವನ್ನ ನಾವು ಹುತಾತ್ಮರ ದಿನ ಅಂತ ಆಚರಣೆ ಮಾಡ್ತೀವಿ. ಎಕ್ಸಾಮ್ ಕೇಳ್ತಾರೆ ದಿನಾಚರಣೆಗಳ ಬಗ್ಗೆ, ಹುತಾತ್ಮರ ದಿನ ಯಾವತ್ತು ಅಂತ, ಜನವರಿ 30. ಯಾಕಂದ್ರೆ ಗಾಂಧೀಜಿಯವರು ಸತ್ತಂತ ದಿನ. ಅದ್ರ ಜೊತೆ ಕೇಳ್ತಾ ಹೋಗ್ತಾರೆ, ಕರ್ನಾಟಕದ ಗಾಂಧಿ ಯಾರು? ಹರ್ಡೀಕರ್ ಮಂಜಪ್ಪ. ಕರ್ನಾಟಕದ ಗಾಂಧಿ ಹರ್ಡೀಕರ್ ಮಂಜಪ್ಪ. ಕೇರಳದ ಗಾಂಧಿ ಕೆ ಕೇಳಪ್ಪನ್ ಅಂತ, ಕೆ ಕೇಳಪ್ಪನ್ ಅಂತ. ಅಮೆರಿಕದ Gandhi Martin Luther King Junior, Martin Luther King Junior. ಆಫ್ರಿಕಾದ ಗಾಂಧಿ ನೆಲ್ಸನ್ ಮಂಡೇಲಾ, ಆಫ್ರಿಕಾದ ಗಾಂಧಿ ನೆಲ್ಸನ್ ಮಂಡೇಲಾ. ಗಡಿನಾಡ ಗಾಂಧಿ ಖಾನ್ ಅಬ್ದುಲ್ ಗಫರ್ ಖಾನ್, ಗಡಿನಾಡ ಗಾಂಧಿ ಖಾನ್ ಅಬ್ದುಲ್ ಗಫರ್ ಖಾನ್. ಈ ನೆಲ್ಸನ್ ಮಂಡೇಲಾ ಅವರ ಒಂದು ಸ್ಟೇಟ್ಮೆಂಟ್ ಕೂಡ ನಮ್ಮ ಎಕ್ಸಾಮ್ ಅಲ್ಲಿ ಪ್ರಶ್ನೆ ಆಗಿದೆ. ಏನದು? ನೆಲ್ಸನ್ ಮಂಡೇಲಾ ಹೇಳ್ತಾರೆ, ನೀವು ನಮಗೆ ಗಾಂಧಿಯನ್ನು ನೀಡಿದಿರಿ, ನಾವು ನಿಮಗೆ ಮಹಾತ್ಮನನ್ನು ನೀಡಿದೆವು. ನೀವು ನಮಗೆ ಗಾಂಧಿಯನ್ನು ನೀಡಿದಿರಿ, ನಾವು ನಿಮಗೆ ಮಹಾತ್ಮನನ್ನು ನೀಡಿದೆವು. ಇದು ಯಾರ ಹೇಳಿಕೆ ಅಂತ? ಇದು ನೆಲ್ಸನ್ ಮಂಡೇಲಾರವರ ಹೇಳಿಕೆ. ಸೊ ಸ್ನೇಹಿತರೆ, ಹಾಗಾದ್ರೆ ಗಾಂಧೀಜಿಯವರ ಹೋರಾಟಗಳು ಯಾವ್ಯಾವು? ಗಾಂಧೀಜಿ ಭಾಗವಹಿಸಿದಂತ ಪ್ರಮುಖ ಹೋರಾಟಗಳು ಅಂತ ನಾವು ನೋಡೋದಾದ್ರೆ, ಗಾಂಧೀಜಿಯವರು ತಮ್ಮ ಆರಂಭಿಕ ಸತ್ಯಾಗ್ರಹಗಳನ್ನ ಮಾಡಿದ್ದು ದಕ್ಷಿಣ ಆಫ್ರಿಕಾದ ನೆಲದಲ್ಲಿ. ಹಾಗಾದ್ರೆ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾಕ್ಕೆ ಯಾಕೆ ಹೋದ್ರು, ಯಾವಾಗ ಹೋದ್ರು? ಈ ಪ್ರಶ್ನೆಗಳು ಕೇಳ್ತಾರೆ. ಗಾಂಧೀಜಿಯವರು ಭಾರತದಿಂದ ದಕ್ಷಿಣ ಆಫ್ರಿಕಾಗೆ ಮೊದಲ ಬಾರಿಗೆ ಹೋಗಿದ್ದು 1893ರಲ್ಲಿ, 1893. ಯಾಕೆ ಅವಾಗ ಹೋಗ್ತಾರೆ ಅಂದ್ರೆ, ದಾದಾ ಅಬ್ದುಲ್ಲಾ ಅಂತಕ್ಕಂಥ ಒಬ್ಬ ಪ್ರತಿಷ್ಠಿತ ಗುಜರಾತಿ ವ್ಯಾಪಾರಿ ಆಫ್ರಿಕಾದಲ್ಲಿ ಕಂಪನಿಯೊಂದನ್ನ ಪ್ರಾರಂಭ ಮಾಡಿರ್ತಾರೆ. ಆ ಕಂಪನಿಯ ಪರವಾದಂತ ಒಂದು ಕೇಸನ್ನ ವಾದಿಸ್ಲಿಕ್ಕೆ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾಗೆ ಹೋಗ್ತಾರೆ. ಎಕ್ಸಾಮ್ ಅಲ್ಲಿ ಕೇಳಿದರೆ last year 6 to 8 teacher exam ಅಲ್ಲಿ ಪ್ರಶ್ನೆ ಬಂದಿದೆ, ಗಾಂಧೀಜಿ ದಕ್ಷಿಣ ಆಫ್ರಿಕಾಗೆ ಹೋಗಲು ಕಾರಣ ಅಂತ. ದಾದಾ ಅಬ್ದುಲ್ಲಾ ಕಂಪನಿಯ ಕೇಸನ್ನ ವಾದಿಸ್ಲಿಕ್ಕೆ 1893ರಲ್ಲಿ ಹೋಗ್ತಾರೆ. ಹಾಗಾದ್ರೆ ಗಾಂಧೀಜಿ ದಕ್ಷಿಣ ಆಫ್ರಿಕಾದಲ್ಲಿ ಇದ್ದಂತ ಅವಧಿ ಅಂತ ಲಾಸ್ಟ್ ಪ್ರೊಫೆಸರ್ ಎಕ್ಸಾಮ್ ಅಲ್ಲಿ ಕೇಳಿದರೆ 1893ರಿಂದ 1914.
ಇಲ್ಲೊಂದು ಕನ್ಫ್ಯೂಸ್ ಆಗ್ಬಿಡುತ್ತೆ ನಮ್ಮ ಹುಡುಗರಿಗೆ. ಯಾಕೆಂದ್ರೆ ಗಾಂಧೀಜಿ ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಬಂದಂತದ್ದು ಅಂತ ಕೇಳ್ತಾರೆ. 1915 ಜನವರಿ 9ರಂದು ಭಾರತಕ್ಕೆ ಬರ್ತಾರೆ. ನಾವಿವತ್ತು ಅದನ್ನ ಅಂತಾರಾಷ್ಟ್ರೀಯ ಪ್ರವಾಸಿ ದಿವಸ್ ಅಂತ ಆಚರಣೆ ಮಾಡ್ತೀವಿ. 1915 ಜನವರಿ 9ರಂದು ಅವ್ರು ಹಿಂದಿರುಗಿ ಬಂದಿದ್ದು, ದಕ್ಷಿಣ ಆಫ್ರಿಕಾದ ಹೋರಾಟವನ್ನ ಮುಗಿಸಿ 1915 ಜನವರಿ 9. ಆದ್ರೆ ಇವರು ಪ್ರಶ್ನೆ ಏನ್ ಮಾಡಿದ್ರು ಅಂದ್ರೆ, ಅಲ್ಲಿ ಕೇಳಿದಂತ ಸಂದರ್ಭದಲ್ಲಿ ಆಪ್ಷನ್ ಎ 1893ರಿಂದ 1915 ಇತ್ತು, ಬಿ ಸಿ ಏನೋ ಬೇರೆ ಇತ್ತು, ಡಿ 1893ರಿಂದ 1914 ಇತ್ತು. ಬಹುತೇಕ ಹುಡುಗರು 1893ರಿಂದ 1915 ಬರೆದು ಬಿಟ್ರು. ಆದ್ರೆ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಲ್ಲಿದ್ದ ಅವಧಿ ಅಂತ ಪ್ರಶ್ನೆ ಕೇಳಿದ್ದು 1893ರಿಂದ 1914. ಅವರು 1914ರಲ್ಲಿ ದಕ್ಷಿಣ ಆಫ್ರಿಕಾವನ್ನ ಬಿಟ್ಟು ಇಂಗ್ಲೆಂಡ್ಗೆ ಹೋಗಿ ಇಂಗ್ಲೆಂಡ್ನಿಂದ ಭಾರತಕ್ಕೆ ಬರ್ತಾರೆ. ಹಾಗಾಗಿ ಮಹಾತ್ಮ ಗಾಂಧೀಜಿಯವರು ಭಾರತಕ್ಕೆ ಬಂದದ್ದು ಅಂತ ಕೇಳಿದ್ರೆ ಹಿಂದಿರುಗಿ ಬಂದದ್ದು 1915 ಜನವರಿ 9. ಅವರು ದಕ್ಷಿಣ ಆಫ್ರಿಕಾದಲ್ಲಿ ಇದ್ದಂತ ಅವಧಿ ಅಂತ ಕೇಳಿದ್ರೆ 1893 1914. ಸ್ನೇಹಿತರೆ, ದಕ್ಷಿಣ ಆಫ್ರಿಕಾದಲ್ಲಿ ಇದ್ದು ಸಾಕಷ್ಟು ಹೋರಾಟ ಮಾಡ್ತಾರೆ. ಇದನ್ನ ನಾವು ಮತ್ತೊಂದು ವಿಡಿಯೋದಲ್ಲಿ ಬಹಳ ವಿಸ್ತೃತವಾಗಿ ಚರ್ಚೆ ಮಾಡೋಣ. ಯಾಕಂದ್ರೆ ನಟಾಲ್ ಇಂಡಿಯನ್ ಕಾಂಗ್ರೆಸ್ ಅಂತ ಒಂದು ಸಂಸ್ಥೆಯನ್ನ ಸ್ಥಾಪಿಸ್ತಾರೆ, ವರ್ಣಭೇದ ನೀತಿಯ ವಿರುದ್ಧ ಹೋರಾಡ್ತಾರೆ. ಅಲ್ಲಿ ಫಿನಿಕ್ಸ್ ಫಾಸ್ಟಾಯ್ ಮತ್ತು ಟಾಸ್ಟಾಯ್ ಅಂತಕ್ಕಂಥ ಎರಡು ಆಶ್ರಮಗಳನ್ನು ಸ್ಥಾಪನೆ ಮಾಡ್ತಾರೆ. ಲಾಸ್ಟ್ ಇಯರ್ KPSC exam ಅಲ್ಲಿ ಕೇಳಿದರೆ ಬಹಳ ನಿಧಾನಕ್ಕೆ ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಅಲ್ಲಿ ಗಾಂಧೀಜಿಯವ್ರನ್ನ ಬಂಧಿಸಿಟ್ಟ ಜೈಲು ಯಾವುದು ಅಂತ ಕೇಳಿದ್ರೆ ವಾರ್ಡನ್ ಎಕ್ಸಾಮ್ ಅಲ್ಲಿ the Kings ಫರ್ಡ್ ಅಂತಕ್ಕಂಥ ಜೈಲು. ಇದ್ರ ಬಗ್ಗೆ ನಾವು ಸಪರೇಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ನೋಡಿ, ಆ ಟೈಟ್ಲಲ್ಲೇ ನಮ್ಗೊಂದೆರಡು ಪ್ರಶ್ನೆಗಳು ರೈಸ್ ಆಗಿದಾವೆ ಈಗ, ಯಾವುದು ಲಾಸ್ಟ್ ಇಯರ್ ಎಕ್ಸಾಮ್ಸ್ಗಳಲ್ಲಿ. ಇನ್ನ ಗಾಂಧೀಜಿಯವರು ಭಾರತಕ್ಕೆ ಹಿಂದಿರುಗಿ ಬಂದ ನಂತರ ಪಾಲ್ಗೊಂಡಂತ ಮೊದಲ ರಾಜಕೀಯ ಹೋರಾಟ ಯಾವುದು ಅಂತ ಕೇಳ್ತಾರೆ. ಭಾರತದಲ್ಲಿ ಗಾಂಧೀಜಿಯವರ ಪ್ರಥಮ ರಾಜಕೀಯ ಹೋರಾಟ PC to DC ಕೇಳಿದರೆ ಬಿಹಾರದ ಚಂಪಾರಣ್ಯ ಹೋರಾಟ. ಈ ಚಂಪಾರಣ್ಯ ಪ್ರದೇಶದಲ್ಲಿ ನೀಲಿ ಬೆಳೆಗಾರರ ಪರವಾಗಿ, ಇಂಡಿಗೋ ಬೆಳೆ ಅಂತ ಕರಿತೀವಿ, ನೀಲಿ ಬೆಳೆ ಅಂದ್ರು ಅದೇ, ಇಂಡಿಗೋ ಬೆಳೆ ಅಂದ್ರು ಅದೇ. ನೀಲಿ ಬೆಳೆಗಾರರ ಪರವಾಗಿ, ಇಂಡಿಗೋ ಬೆಳೆಗಾರರ ಪರವಾಗಿ ಬಿಹಾರದಲ್ಲಿ ಗಾಂಧೀಜಿಯವರು ಒಂದು ರೈತ ಚಳುವಳಿಯನ್ನ ಪ್ರಾರಂಭ ಮಾಡ್ತಾರೆ. ಭಾರತದಲ್ಲಿ ಇದು ಗಾಂಧೀಜಿಯವರ ಮೊದಲ ರಾಜಕೀಯ ಹೋರಾಟ. 1917ರಲ್ಲಿ last year police constable exam ಪ್ರಶ್ನೆ, ಗಾಂಧೀಜಿಯವರು ಬಿಹಾರದ ಚಂಪಾರಣ್ಯ ಹೋರಾಟ ಮಾಡಿದ ವರ್ಷ ಯಾವುದು ಅಂತ 1917. ಈ ಒಂದು ಚಳುವಳಿ ಸಂದರ್ಭದಲ್ಲಿ ಉದಯೋನ್ಮುಖ ನಾಯಕತ್ವ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಉದಯೋನ್ಮುಖ ನಾಯಕನಾಗಿ ಬೆಳೆದು ಬರ್ತಾರೆ. ಇದು ಕೂಡ ಎಕ್ಸಾಮ್ ಪ್ರಶ್ನೆ ಕೇಳ್ತಾರೆ. ಈ ಟಾಪಿಕ್ಗಳ ಬಗ್ಗೆ ಎಲ್ಲ ನಾವು ಸಪರೇಟ್ ವಿಡಿಯೋದಲ್ಲಿ ಬಹಳ ಡೆಪ್ತ್ ಆಗಿ ಡಿಸ್ಕಸ್ ಮಾಡೋಣ ಮುಂದಿನ ವಿಡಿಯೋಗಳಲ್ಲಿ. ಇನ್ನ ಗಾಂಧೀಜಿಯವರ ಒಂದು ಎರಡನೇ ಹೋರಾಟ, ಅದೊಂದು ಕಾರ್ಮಿಕರ ಹೋರಾಟ. ಇದು ಯಾರ ಬಗ್ಗೆ ಅಂದ್ರೆ ಅಹಮದಾಬಾದ್ನಲ್ಲಿ, ಗುಜರಾತ್ ಪ್ರಾಂತ್ಯದಲ್ಲಿ ಅಹಮದಾಬಾದ್ನಲ್ಲಿ ಹತ್ತಿ ಗಿರಣಿ ಕಾರ್ಮಿಕರ ಪರವಾದಂತ ಹೋರಾಟ. ಇದು ಯಾಕೆ ವಿಶೇಷ ಅಂದ್ರೆ ಭಾರತದಲ್ಲಿ ಗಾಂಧೀಜಿಯವರ ಒಂದು ಪ್ರಥಮ ಉಪವಾಸ ಸತ್ಯಾಗ್ರಹ ನಡೆದದ್ದು ಈ ಹೋರಾಟದ ಸಂದರ್ಭದಲ್ಲೇ. ತುಂಬಾ ಎಕ್ಸಾಮ್ ಪ್ರಶ್ನೆ ಕೇಳಿದರೆ ಗಾಂಧೀಜಿಯವರ ಪ್ರಥಮ ಉಪವಾಸ ಸತ್ಯಾಗ್ರಹ ಪ್ರಾರಂಭವಾದಂತ ಹೋರಾಟ ಯಾವುದು ಅಂತ ಅಹಮದಾಬಾದ್ ಹತ್ತಿ ಗಿರಣಿ ಕಾರ್ಮಿಕರ ಹೋರಾಟ. ಇದು ಪ್ರಾರಂಭವಾದಂತ ಅವಧಿ 1918.
ಇನ್ನ ಗಾಂಧೀಜಿಯವ್ರದ್ದು ಮೂರನೇ ಒಂದು ಹೋರಾಟ ಯಾವುದು ರಾಜಕೀಯ ಹೋರಾಟ ಅಂದ್ರೆ ಖೇಡ ರೈತ ಸತ್ಯಾಗ್ರಹ. ಇದು ಕೂಡ ಖೇಡ ಗುಜರಾತ್ನ ಒಂದು ಪ್ರಾಂತ್ಯ, ಇದು ಕೂಡ ಖೇಡ ರೈತ ಸತ್ಯಾಗ್ರಹ ಹೋರಾಟ 1918ರಲ್ಲಾದಂಥದ್ದು. ಈ ಚಳುವಳಿಯಲ್ಲಿ ಬೆಳೆದು ಬಂದಂತ ನಾಯಕತ್ವ ನಮ್ಮ ಸರ್ದಾರ್ ವಲ್ಲಭಭಾಯ್ ಪಟೇಲ್. ವಲ್ಲಭಭಾಯ್ ಪಟೇಲ್ರಿಗೆ ಸರ್ದಾರ್ ಎಂಬ ಬಿರುದನ್ನು ನೀಡಿದವರು ಯಾರು ಅಂತ ಕೇಳ್ತಾರೆ. ಈ ಮಹಾತ್ಮ ಗಾಂಧೀಜಿಯವರು ನೀಡಿದಂತ ಬಿರುದಿದು. ನಾವು ವಲ್ಲಭ ಲಾಸ್ಟ್ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಅಲ್ಲಿ ಕೇಳಿದರೆ ಪಟೇಲ್ರಿಗೆ ಸರ್ದಾರ್ ಎಂಬ ಬಿರುದನ್ನು ನೀಡಿದವರು ಯಾರು ಅಂತ ಮಹಾತ್ಮ ಗಾಂಧೀಜಿಯವರು. ಇದನ್ನ ಮುಂದಿನ ವಿಡಿಯೋಗಳಲ್ಲಿ ಬಹಳ ಡೀಪ್ ಆಗಿ ಪ್ರತಿಯೊಂದು ಹೋರಾಟವನ್ನು ಕೂಡ ಒಂದೊಂದು ವಿಡಿಯೋ ಆಗಿ ನಾವು ಮಾಡಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಬೇಜಾನ್ ಪ್ರಶ್ನೆಗಳು ಕೇಳ್ತಾರೆ ಇದ್ರ ಮೇಲೆ ಸ್ನೇಹಿತರೆ. ಇನ್ನ ನೋಡಿ, ಈಗ ಇನ್ನೊಂದು ಪಾಯಿಂಟ್ ಹೇಳ್ತೀನಿ, ಗಮನ ಕೊಟ್ಟು ಕೇಳಿಸ್ಕೊಳ್ರಿ ನೀವು. ಗಾಂಧೀಜಿಯವರ ಮೊದಲ ಅಖಿಲ ಭಾರತೀಯ ಹೋರಾಟ ಯಾವುದು ಅಂತ ಕೇಳ್ತಾರೆ. ಗಾಂಧೀಜಿಯವರ ಮೊದಲ ಅಖಿಲ ಭಾರತ ಹೋರಾಟ ಯಾವುದು ಅಂತ ಕೇಳ್ತಾರೆ. ಯಾಕಂದ್ರೆ ಚಂಪಾರಣ್ಯ ಇರ್ಬೋದು, ಅಹಮದಾಬಾದ್ ಇರ್ಬೋದು, ಖೇಡ ಇರ್ಬೋದು, ಇವೆಲ್ಲ ಒಂದು ಪ್ರಾಂತ್ಯಕ್ಕೆ ಒಂದು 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 ವಿಚಾರಕ್ಕೆ ಸಂಬಂಧಪಟ್ಟಂತ ಹೋರಾಟ ಇವೆಲ್ಲ. ಇಲ್ಲಿ ಪ್ರಶ್ನೆ ಕೇಳ್ತಾ ಇರೋದು ಗಾಂಧೀಜಿಯವರ ಮೊದಲ ಅಖಿಲ ಭಾರತೀಯ ಚಳುವಳಿ ಯಾವುದು ಅಂತ. ಆಪ್ಷನ್ ಚಂಪಾರಣ್ಯನೂ ಇರ್ತದೆ, ನೆನಪಿರ್ಲಿ ಚೆನ್ನಾಗಿ. ಅದು ಅಸಹಕಾರ ಚಳುವಳಿ. ಒಂದು ಅಖಿಲ ಭಾರತೀಯ ನಾಯಕತ್ವವನ್ನು ವಹಿಸಿಕೊಂಡು ಗಾಂಧೀಜಿ ಹೋರಾಟ ಮಾಡಿದಂತ ಮೊದಲ ಹೋರಾಟ ಅಸಹಕಾರ ಚಳುವಳಿ, non cooperation movement. Last police constable exam ಕೇಳಿದರೆ ಗಾಂಧೀಜಿಯವರ ಒಂದು ನೇತೃತ್ವದಲ್ಲಾದಂತೆ ಅಸಹಕಾರ ಚಳುವಳಿ ಬಗ್ಗೆ ಆಪ್ಷನ್ ಆಗಿ ಏನ್ ಮಾಡಿದ್ದಾರೆ, ಅಸಹಕಾರ ಚಳುವಳಿ ಅಂತ ಕೊಟ್ಟಿಲ್ಲ, ನಾನ್ ಕೋಆಪರೇಷನ್ ಮೂವ್ಮೆಂಟ್ ಅಂತಾನೆ ಕೊಟ್ಟಿದ್ದಾರೆ, ನಾನ್ ಕೋಆಪರೇಷನ್ ಚಳುವಳಿ ಅಂತಾನೆ ಕೊಟ್ಟಿದ್ದಾರೆ. ಕನ್ನಡದಲ್ಲೂ ಹಾಗೆ ಕೊಟ್ಟಿದ್ದಾರೆ, ಇಂಗ್ಲಿಷಲ್ಲೂ ಹಾಗೆ ಕೊಟ್ಟಿದ್ದಾರೆ. ನಮ್ಮ ಹುಡುಗರು ಬಹಳ ಜನ ಕನ್ಫ್ಯೂಸ್ ಮಾಡ್ಕೊಂಬಿಟ್ರು. ಹಾಗಾಗಿ ಸ್ವಲ್ಪ ಇಂಗ್ಲಿಷ್ ವರ್ಡ್ಗಳು ಗೊತ್ತಿರಬೇಕು. ಅಸಹಕಾರ ಚಳುವಳಿ, ನಾನ್ ಕೋಆಪರೇಷನ್ ಮೂವ್ಮೆಂಟ್ ಪ್ರಾರಂಭ ಆದದ್ದು 1920 August 1. Last PSI exam ಪ್ರಶ್ನೆ ಇದು, ಯಾವಾಗ ಅಸಹಕಾರ ಚಳುವಳಿ ಪ್ರಾರಂಭ ಆಯ್ತು ಅಂತ. ಅದೇ ದಿನದಂದು ಬಾಲಗಂಗಾಧರನಾಥ್ ತಿಲಕ್ರವರು ಕೂಡ ಸಾವನ್ನಪ್ತಾರೆ. ಲಾಸ್ಟ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಡೀಪ್ ಆಗಿ ಡಿಸ್ಕಸ್ ಮಾಡಿದೀವಿ ಬಾಲಗಂಗಾಧರನಾಥ್ ತಿಲಕ್ರ ಬಗ್ಗೆ. ಅಸಹಕಾರ ಚಳುವಳಿ ಪ್ರಾರಂಭ ಆಗ್ಲಿಕ್ಕೆ ಕಾರಣಗಳೇನು? ಮಹಾಯುದ್ಧ ಮುಗೀತು, 1919ರಲ್ಲಿ ಮಾಂಟೆಗೋ ಚಮ್ಸ್ಫರ್ಡ್ ಘೋಷಣೆ ಆಯ್ತು. ಈ ಘೋಷಣೆಯಲ್ಲಿ ಭಾರತೀಯರು ನಿರೀಕ್ಷೆ ಮಾಡಿದಂತ ಸ್ವರಾಜ್ಯ ಅಥವಾ ಸ್ವಯಂ ಆಳ್ವಿಕೆ ಯಾವುದೂ ಇರಲಿಲ್ಲ. ಇದೊಂದು ಅಸಮಾಧಾನ ಇತ್ತು. ಈ ಸಂದರ್ಭದಲ್ಲಿ ರೌಲತ್ ಕಾಯ್ದೆಯನ್ನ ಜಾರಿಗೆ ತಮ್ಮೊಂದು ಭಾರತೀಯ ಹೋರಾಟವನ್ನು ಹತ್ತಿಕ್ಕುವಂತಹ ಒಂದು ಪ್ರಯತ್ನವನ್ನ ಮಾಡಿದ್ರು ಬ್ರಿಟಿಷ್ನವರು. ಇದ್ರ ಬಗ್ಗೆ ಅಸಮಾಧಾನ ಇತ್ತು. ಇದೇ ಸಂದರ್ಭದಲ್ಲಿ ರೌಲತ್ ಕಾಯ್ದೆ ವಿರುದ್ಧ ಹೋರಾಡ್ಬೇಕಾದ್ರೆ ಪಂಜಾಬ್ನಲ್ಲಿ ಒಂದು ದುರಂತ ಆಯ್ತು, ಜಲಿಯನ್ ವಾಲಾಬಾಗ್ ದುರಂತ. ಬಹಳ ಅಮಾನವೀಯವಾಗಿ ಅಲ್ಲಿ ಬ್ರಿಟಿಷ್ ಅಧಿಕಾರಿಗಳು ನಡ್ಕಂತಾರೆ. ಇದ್ರ ವಿರುದ್ಧ ಕೂಡ ಭಾರತೀಯರಿಗೆ ಅಸಮಾಧಾನ ಇತ್ತು. ಇದ್ರ ಜೊತೆಗೆ ಭಾರತೀಯ ಮುಸ್ಲಿಮರು ಖಿಲಾಫತ್ ಚಳುವಳಿಯನ್ನ ಸಂಘಟಿಸಿರ್ತಾರೆ ಬ್ರಿಟಿಷರ ವಿರುದ್ಧ ಟರ್ಕಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈ ಎಲ್ಲ ಅಸಮಾಧಾನಗಳು ಅಸಹಕಾರ ಚಳುವಳಿಗೆ ಕಾರಣ ಆಗ್ತವೆ. ಈ ಪ್ರತಿಯೊಂದೊಂದು ಏನ್ ನಾನು ರೌಲತ್ ಕಾಯ್ದೆ ಏನ್ ಹೇಳಿದೆ, 19 ಚಳುವಳಿ ಮಾಂಟೆಗೋ ಚಮ್ಸ್ಫರ್ಡ್ ಸುಧಾರಣೆ ಏನ್ ಹೇಳಿದೆ, ಜಲಿಯನ್ ವಾಲಾಬಾಗ್ ದುರಂತ ಏನ್ ಹೇಳಿದೆ, ಖಿಲಾಫತ್ ಚಳುವಳಿ ಏನಿದೆ, ಸಪ್ರೇಟ್ ಸಪ್ರೇಟ್ ವಿಡಿಯೋಗಳ ಮೂಲಕ ಬಹಳ ಡೀಪ್ ಆಗಿ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಪ್ರತಿಯೊಂದು ಟಾಪಿಕ್ ಕೂಡ ಅರ್ಧ ಗಂಟೆ 1 ಗಂಟೆ ಚರ್ಚೆ ಮಾಡೋ ಅಂಥದ್ದು. ಮುಂದಿನ ಹಂತಗಳಲ್ಲಿ ನಾವು ಸ್ಟೆಪ್ ಬೈ ಸ್ಟೆಪ್ ಡಿಸ್ಕಸ್ ಮಾಡ್ತಾ ಹೋಗೋಣ. ಬಟ್ ಈ ಟೈಟ್ಲಲ್ಲೇ ಪ್ರಶ್ನೆ ಕೇಳ್ತಾರೆ. ಒಂದನೇ ಪ್ರಶ್ನೆ ಕೇಳಿದೆ, ಗಾಂಧೀಜಿಯವರು ಭಾಗವಹಿಸಿದ ಅಖಿಲ ಭಾರತೀಯ ಹೋರಾಟ ಮೊದಲ ಹೋರಾಟ ಯಾವುದು ಅಂದ್ರೆ ಅಸಹಕಾರ ಚಳುವಳಿ. ಎಲ್ಲಿಂದ ಎಲ್ಲಿವರೆಗೂ ನಡೀತು ಅಂದ್ರೆ 1920ರಿಂದ 22ರವರೆಗೂ. ಪ್ರಾರಂಭವಾದಂತ ಅವಧಿ 1920 ಆಗಸ್ಟ್ 1ನೇ ತಾರೀಕಿಗೆ ಚಳುವಳಿ ಪ್ರಾರಂಭ ಆಗುತ್ತೆ. ಅವತ್ತೇ ತಿಲಕರು ಕೂಡ ಸಾವನ್ನಪ್ತಾರೆ. ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಒಟ್ಟಾಗಿ ಹೋರಾಡದಂತ ಚಳುವಳಿ ಯಾವುದು ಅಂತ ಕೇಳ್ತಾರೆ, ಅಸಹಕಾರ ಚಳುವಳಿ. ಎಷ್ಟು ವಿಚಾರಗಳಿವೆ ಸ್ನೇಹಿತರೆ ಅಂದ್ರೆ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮ್ ಜೊತೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಇದಾದ್ಮೇಲೆ ಗಾಂಧೀಜಿಯವರು ಭಾಗವಹಿಸಿದಂತ ಅಥವಾ ಅವ್ರ ನಾಯಕತ್ವದಲ್ಲಿ ನಡೆದಂತ ಮತ್ತೊಂದು ಚಳುವಳಿ ಯಾವುದು ಅಂದ್ರೆ ಅದು 1930ರ ಕಾನೂನು ಭಂಗ ಚಳುವಳಿ. 1930ರಿಂದ 34ರವರೆಗೂ ಸವಿನಯ ಕಾನೂನು ಭಂಗ ಚಳುವಳಿಯನ್ನ ಗಾಂಧೀಜಿಯವರ ನೇತೃತ್ವದಲ್ಲಿ ಭಾರತದಲ್ಲಿ ನಾವು ಆಚರಣೆ ಮಾಡ್ತೀವಿ. ಸೊ ಈ ಸವಿನಯ ಕಾನೂನು ಭಂಗ ಚಳುವಳಿಯನ್ನ the civil disobedient movement ಅಂತ ನಾವು ಇಂಗ್ಲಿಷ್ ಅಲ್ಲಿ ಕರಿತೀವಿ, the civil disobedience movement ಅಂತ. ಈ ಕಾನೂನು ಭಂಗ ಚಳುವಳಿನ ಬ್ರಿಟಿಷರ ವಿರುದ್ಧ ಸಂಘಟಿಸಿದ್ದು ಯಾರ ನಾಯಕತ್ವದಲ್ಲಿ ಅಂತ ಕೇಳಿದ್ರೆ ಗಾಂಧೀಜಿಯವರ ನಾಯಕತ್ವದಲ್ಲಿ. ಗಾಂಧೀಜಿಯವರು ಕಾನೂನು ಭಂಗ ಚಳುವಳಿನ ಪ್ರಾರಂಭ ಮಾಡ್ಲಿಕ್ಕೆ ಪೂರ್ಣ ಸ್ವರಾಜ್ಯದ ಬೇಡಿಕೆಯನ್ನ ಇಟ್ಕೊಂಡು ನಾವು ಕಾನೂನು ಭಂಗ ಚಳುವಳಿಯನ್ನ ಪ್ರಾರಂಭ ಮಾಡ್ತೀವಿ. ಯಾಕೆಂದ್ರೆ 1929ರ ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ನಾವು ಪೂರ್ಣ ಸ್ವರಾಜ್ಯ ಘೋಷಣೆಯನ್ನ ಮಾಡಿರ್ತೀವಿ. ಈ ಕಾನೂನು ಭಂಗ ಚಳುವಳಿಗೆ ಸಂಬಂಧಿಸಿದಂತೆ R Manjunath history classes ಅಂತಕ್ಕಂಥ ಯೂಟ್ಯೂಬ್ ಚಾನೆಲ್ ನಲ್ಲಿ 3 ವಿಡಿಯೋಗಳನ್ನಾಗಿ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಅಂತ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೆ ತುಂಬಾ ಡಿಟೈಲ್ ಮಾಹಿತಿ ಸಿಗುತ್ತೆ, ಅಲ್ಲಿ ನೋಡ್ಬೋದು ನೀವು. ಮತ್ತೆ ಪ್ರತಿನಿತ್ಯ ಕ್ವಿಜ್ ಏನಾದ್ರು ಅಟೆಂಡ್ ಮಾಡ್ತೀವಿ ಸರ್ ನಾವು ಅಂದ್ರೆ R Manjunath history classes ಅಂತ ಟೆಲಿಗ್ರಾಮ್ ಚಾನಲ್ ಸೇರ್ಬೋದು ನೀವು. ಇಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಸ್ಪೆಸಿಫಿಕ್ ಆಗಿರ್ತಕ್ಕಂಥ Telegram channel R Manjunath history classes, ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡ್ಲಿಕ್ಕಿರ್ತಕ್ಕಂಥ YouTube channel R Manjunath history classes ಅಂತ ಯೂಟ್ಯೂಬ್ ಚಾನಲ್. ಅಲ್ಲಿ ಕಾನೂನು ಭಂಗ ಚಳುವಳಿ ಬಗ್ಗೆ ಸಾಕಷ್ಟು ಡೀಪ್ ಆಗಿ ಚರ್ಚೆ ಮಾಡಿದ್ದೀನಿ. ಸೊ ಈ ಕಾನೂನು ಭಂಗ ಚಳುವಳಿಯ ಒಂದು ಭಾಗವಾಗಿಯೇ ದಂಡಿ ಉಪ್ಪಿನ ಸತ್ಯಾಗ್ರಹವನ್ನ ಗಾಂಧೀಜಿಯವರು 1930ರಲ್ಲಿ ಮಾಡಿದ್ದು. ಪ್ರತಿಯೊಂದು ವಿಚಾರದ ಬಗ್ಗೆನೂ ಕೂಡ ನಾನು ಸಪರೇಟ್ ವಿಡಿಯೋ ಮಾಡ್ತಾ ಹೋಗೋಣ ಇದಕ್ಕೆ ಸಂಬಂಧಪಟ್ಟಂಗೆ. ಇಲ್ಲಿ ಜಸ್ಟ್ ಏನ್ ಹೇಳಕ್ ಕೊಟ್ಟಿದ್ದೀನಿ, ಗಾಂಧೀಜಿಯವ್ರ ಹೋರಾಟಗಳು ಯಾವ್ಯಾವು ಅಂತ ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಇವನ್ನೇ ನಾವು ಪಾರ್ಟ್ ಪಾರ್ಟ್ ಮಾಡ್ಕೊಂಡು ಬೇರೆ ಬೇರೆ ಮುಂದಿನ ವಿಡಿಯೋಗಳಲ್ಲಿ ಡಿಸ್ಕಸ್ ಮಾಡೋಣ. ಈ ಕಾನೂನು ಭಂಗ ಚಳುವಳಿ ಸಂದರ್ಭದಲ್ಲೇನೆ ದುಂಡು ಮೇಜಿನ ಸಮ್ಮೇಳನ ಆಗಿದ್ದು ಲಂಡನ್ನಲ್ಲಿ. 3 ದುಂಡು ಮೇಜಿನ ಸಮ್ಮೇಳನಗಳಾಗ್ತವೆ ಸೈಮನ್ ಆಯೋಗದ ವರದಿಯನ್ನ ಚರ್ಚೆ ಮಾಡ್ಲಿಕ್ಕೆ. ಮೊದಲನೇದು ಮತ್ತು ಮೂರನೇದರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪಾಲ್ಗೊಳ್ಳಿಲ್ಲ. ಎರಡನೇ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ನ ಪರವಾಗಿ ಗಾಂಧೀಜಿಯವರು ಪಾಲ್ಗೊಂಡಿದ್ರು. ಎಕ್ಸಾಂಪಲ್ ಪ್ರಶ್ನೆ, ಗಾಂಧೀಜಿಯವರು ಇಂಗ್ಲೆಂಡ್ಗೆ ದುಂಡು ಮೇಜಿನ ಸಮ್ಮೇಳನದಲ್ಲಿ ಪಾಲ್ಗೊಳ್ಳಲು ಹೋದಂತ ಅಡುಗೆ ಯಾವುದು ಅಂತ, ಎಸ್ ಎಸ್ ರಜಪೂತ್ ಅಂತ, ಎಸ್ ಎಸ್ ರಜಪೂತ್ ಅಂತ. ದುಂಡು ಮೇಜಿನ ಸಮ್ಮೇಳನಗಳ ಬಗ್ಗೆನೂ ಕೂಡ ಸಪರೇಟ್ ವಿಡಿಯೋದಲ್ಲಿ ನಾವು ಮಾತಾಡ್ತಾ ಹೋಗೋಣ. ಇನ್ನ 1940ರಲ್ಲಿ ಗಾಂಧೀಜಿಯವರ ಮಾರ್ಗದರ್ಶನದಲ್ಲಿ ವೈಯಕ್ತಿಕ ಸತ್ಯಾಗ್ರಹ ಚಳುವಳಿ ಆಗುತ್ತೆ.
ಈ ವೈಯಕ್ತಿಕ ಸತ್ಯಾಗ್ರಹ ಚಳುವಳಿಯ ನಾಯಕ ಆಚಾರ್ಯ ವಿನೋಬ ಭಾವೆ. ತುಂಬಾ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ವೈಯಕ್ತಿಕ ಸತ್ಯಾಗ್ರಹ ಚಳುವಳಿಯ ನಾಯಕ ಆಚಾರ್ಯ ವಿನೋಬ ಭಾವೆ. ಈ ಚಳುವಳಿಗೆ ಮಾರ್ಗದರ್ಶಕರಾಗಿ ಗಾಂಧೀಜಿಯವರು ಇರ್ತಾರೆ. ಬಟ್ ನಾಯಕತ್ವ ಆಚಾರ್ಯ ವಿನೋಬ ಭಾವೆ. ಅವ್ರ ನಂತರ ಜವಾಹರ್ಲಾಲ್ ನೆಹರು ವಹಿಸ್ಕೊತಾರೆ. ವಿನೋಬ ಭಾವೆ ಅವರ ನಂತರ ಬಂಧನದ ನಂತರ ಆಮೇಲೆ ಜವಾಹರ್ಲಾಲ್ ನೆಹರೂನು ಕೂಡ ಅರೆಸ್ಟ್ ಮಾಡ್ತಾರೆ. ಇದ್ರ ಬಗ್ಗೆ ನಾವು ಡಿಟೈಲ್ ಆಗಿ ಮತ್ತೊಂದು ಸಪರೇಟ್ ವಿಡಿಯೋದಲ್ಲೇ ಚರ್ಚೆ ಮಾಡೋಣ. ಇದಾದ್ಮೇಲೆ ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದಂತ ಒಂದು ಕೊನೆಯ ಸ್ವತಂತ್ರ ಹೋರಾಟ ಅಂತಾನೆ ಹೇಳ್ಬೋದು, ಸಾಮೂಹಿಕ ಚಳುವಳಿ ಅಂತಾನೆ ಹೇಳ್ಬೋದು, ಕ್ವಿಟ್ ಇಂಡಿಯಾ ಚಳುವಳಿ. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ. ಒಂದು ಎಕ್ಸಾಂಪಲ್ ಕೇಳಿದ್ರು 1942ರಲ್ಲಾದಂತ ಈ ಕ್ವಿಟ್ ಇಂಡಿಯಾ ಚಳುವಳಿಗೆ ಸಂಬಂಧಪಟ್ಟಂತೆ. ಏನು ಅಂದ್ರೆ ವಾರ್ದಾ ಪ್ರಪೋಸಲ್ ಅಂತ ಈ ಕೆಳಗಿನ ಯಾವ ಚಳುವಳಿನ ಕರಿತೀವಿ ಅಂತ. ಈ ಕ್ವಿಟ್ ಇಂಡಿಯಾ ಚಳುವಳಿಯನ್ನ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಚಳುವಳಿ, ವಾರ್ದಾ ಪ್ರಪೋಸಲ್, ನಾಯಕ ರಹಿತ ಕ್ರಾಂತಿ ಅಂತ ಕರಿತೀವಿ, ಲೀಡರ್ ಲೆಸ್ ರೆವೋಲ್ಟ್ ಅಂತ. ಗಾಂಧೀಜಿಯವರು do or die, ಮಾಡು ಇಲ್ಲವೇ ಮಡಿ ಕರೆಯನ್ನ ಕೊಟ್ಟಂತದ್ದು ಯಾವ ಚಳುವಳಿ ಸಂದರ್ಭದಲ್ಲಿ ಅಂದ್ರೆ ಇದೇ ಕ್ವಿಟ್ ಇಂಡಿಯಾ ಚಳುವಳಿ ಸಂದರ್ಭದಲ್ಲಿ. ಲಾಸ್ಟ್ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಕೇಳಿದ್ರು, ಗಾಂಧೀಜಿಯವರು ಮಾಡು ಇಲ್ಲವೇ ಮಡಿ ಎಲ್ಲಿ ಘೋಷಣೆಯನ್ನ ಕೂಗ್ತಾರೆ ಅಂತ. ಬಾಂಬೆಯ ಗೋವಳ ಮೈದಾನದಲ್ಲಿ ಗಾಂಧೀಜಿಯವರು do or die ಅಂತ ಘೋಷಣೆ ಕೊಡ್ತಾರೆ, ಕರೆ ಕೊಡ್ತಾರೆ. ಮಾಡು ಇಲ್ಲವೇ ಮಡಿ ಅಂದ್ರೆ ಪ್ರಾಣ ಹೋಗೋವರೆಗೂ ಹೋರಾಟ ಮಾಡೋಣ ಅಂತ. ಎಲ್ಲಿ ಅಂದ್ರೆ ಬಾಂಬೆಯಲ್ಲಿ ಗಾಂಧೀಜಿಯವರು ಸ್ಟೇಟ್ಮೆಂಟ್ ಕೊಟ್ಟಿದ್ದು ಕ್ವಿಟ್ ಇಂಡಿಯಾ ಚಳುವಳಿ ಸಂದರ್ಭದಲ್ಲಿ. ಇದ್ರ ಬಗ್ಗೆನೂ ಕೂಡ ನಾವು ಸಪರೇಟ್ ವಿಡಿಯೋ ಮಾಡಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಈ ಚಳುವಳಿಯ ನಂತರ ಏನಾಗುತ್ತೆ, ಮಹಾಯುದ್ಧ ಪ್ರಾರಂಭ ಆಗಿರುತ್ತೆ, ಎರಡನೇ ಜಾಗತಿಕ ಯುದ್ಧ. ಎರಡನೇ ಜಾಗತಿಕ ಯುದ್ಧದ ಒಂದು ಅಂತಿಮ ಹಂತಕ್ಕೆ ಬ್ರಿಟಿಷ್ನವ್ರು ಬಂದಿರ್ತಾರೆ. ಸೊ ಇಲ್ಲಿ ಲೇಬರ್ ಪಕ್ಷ ಅಧಿಕಾರಕ್ಕೆ ಬರುವ ಎಲ್ಲ ಸಾಧ್ಯತೆಗಳಿರುತ್ತೆ. ಲೇಬರ್ ಪಕ್ಷ ನಮ್ಗೊಂದು ಆಶ್ವಾಸನೆಯನ್ನು ಕೂಡ ಕೊಟ್ಟಿರುತ್ತೆ. ಏನಪ್ಪಾ ಅಂದ್ರೆ ನಾವು ಅಧಿಕಾರಕ್ಕೆ ಬಂದ್ರೆ ಶೀಘ್ರದಲ್ಲೇ ಭಾರತಕ್ಕೆ ಸ್ವತಂತ್ರವನ್ನ ನೀಡ್ತೀವಿ ಅಂತಕ್ಕಂಥದ್ದು. ಸೊ ಹಾಗಾಗಿ ಇಲ್ಲಿಗೆ ಹೋರಾಟಗಳು ಅಂತಿಮಗೊಂಡು ಒಂದು ಸ್ವಾತಂತ್ರ್ಯವನ್ನ ಯಾವ ರೀತಿ ಪಡಿಬೇಕು ಕೊನೆಯ ಹಂತಗಳಲ್ಲಿ ಅಂತಕ್ಕಂಥ ಯೋಜನೆಯನ್ನ ರೂಪಿಸ್ಲಿಕ್ಕೋಸ್ಕರವಾಗಿ ಸಾಕಷ್ಟು ಆಯೋಗಗಳು ಭಾರತಕ್ಕೆ ಬಂದು ಹೋಗ್ತವೆ. ಸೊ ಈ ಒಂದು ಸಂದರ್ಭದಲ್ಲಿ ರಾಜಕೀಯ ಸಂಧಾನಗಳು ಹೆಚ್ಚಾಗ್ತವೆ 42ರ ನಂತರ, ಅಂದ್ರೆ 44ರ ನಂತರ, 42ರಿಂದ 44ರವರೆಗೂ ಕ್ವಿಟ್ ಇಂಡಿಯಾ ಚಳವಳಿ ಆಗುತ್ತೆ. 44ರ ನಂತರ ರಾಜಕೀಯ ಸಂಧಾನಗಳು ಪ್ರಾರಂಭ ಆಗ್ತವೆ. ಒಂದು ಮುಸ್ಲಿಂ ಲೀಗ್ ಮತ್ತು ಕಾಂಗ್ರೆಸ್ನೊಡನೆ. ಯಾಕಪ್ಪ ಅಂದ್ರೆ ಪಾಕಿಸ್ತಾನ, ಪ್ರತ್ಯೇಕ ಪಾಕಿಸ್ತಾನವನ್ನ ಕೇಳ್ತಾ ಇರ್ತಾರೆ ಅವರು. ಸೊ ಇಲ್ಲಿ ಗಾಂಧೀಜಿ ಕೂಡ ಸ್ವತಃ ದೇಶ ವಿಭಜನೆ ಆಗಬಾರ್ದು ಅಂತ ಸಾಕಷ್ಟು ಪ್ರಯತ್ನಿಸ್ತಾರೆ. ಇದಾದ್ಮೇಲೆ ಏನಪ್ಪಾ ಅಂದ್ರೆ ನಮ್ಗೆ ಕ್ಯಾಬಿನೆಟ್ ಮಿಷನ್ ಬರುತ್ತೆ. ಇದಾದ್ಮೇಲೆ ಏನಪ್ಪಾ ಅಂದ್ರೆ ನಮ್ಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಲಾಸ್ಟ್ಗೆ ನಮ್ಗೆ ಭಾರತಕ್ಕೆ ಸ್ವತಂತ್ರ ಕೊಡ್ಲಿಕ್ಕೆ ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ಳಿಕ್ಕೆ ಲಾರ್ಡ್ ಮೌಂಟ್ ಬ್ಯಾಟನ್ ರನ್ನ ಭಾರತದ ಕೊನೆಯ ಗವರ್ನರ್ ಜನರಲ್ ಆಗಿ ವೈಸ್ರಾಯ್ ಆಗಿ ಕಳಿಸ್ಕೊಡ್ತಾರೆ. ಸಾರಿ, ಭಾರತದ ಕೊನೆಯ ವೈಸ್ರಾಯ್ ಆಗಿ ಲಾರ್ಡ್ ಮೌಂಟ್ ಬ್ಯಾಟನ್ ಬರ್ತಾರೆ. ಸೊ ಬಂದು ಭಾರತಕ್ಕೆ 1947 ಆಗಸ್ಟ್ 15ರಂದು ನಮಗೆ ಭಾರತಕ್ಕೆ ಸ್ವಾತಂತ್ರ್ಯವನ್ನ ಕೊಡ್ತಾರೆ.
1948 ಜನವರಿ 30ರಂದು ಗಾಂಧೀಜಿಯವರು ಸಾವನ್ನಪ್ತಾರೆ. ಸೊ ಇದಿಷ್ಟು ಗಾಂಧೀಜಿಯವರಿಗೆ ಸಂಬಂಧಪಟ್ಟಂತ ಒಂದು ಚಿಕ್ಕ ಮಾಹಿತಿ. ಯಾಕಂದ್ರೆ 1920ರಿಂದ 1947ರವರೆಗೂ ಕೂಡ ಗಾಂಧೀಜಿಯವರಿಗೆ ಸಂಬಂಧಪಟ್ಟಂತೆ ಗಾಂಧಿ ಯುಗ ಅಂತಾನೆ ಕರಿತೀವಿ ಹೋರಾಟದ ಅವಧಿಯನ್ನ. ಇಲ್ಲಿ ಇನ್ನೂ ಸಾಕಷ್ಟು ವಿಚಾರಗಳು ಗಾಂಧಿ ಯುಗದಲ್ಲಿ ಇರ್ತಕ್ಕಂಥದ್ದನ್ನ ನೋಡ್ತೀವಿ. ನೆಕ್ಸ್ಟ್ ಪಾರ್ಟ್ 1, 2, 3 ಕಂಟಿನ್ಯೂಸ್ ಆಗಿ ಗಾಂಧಿ ಯುಗದ ಬಗ್ಗೆ ನಾವು ಈ ಚಾನಲ್ ಮುಖಾಂತರ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಸ್ನೇಹಿತರೆ, ಎಲ್ಲರಿಗೂ ಕೂಡ ಈ ತರಗತಿಯನ್ನು ಆಲಿಸಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು. Thank you, thank you very much.